ಸರ್ಕಾರ ಸಿದ್ದರಾಮಯ್ಯನವ್ರ ಸರ್ಕಾರ ಡಮಾರ್ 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 ಡಮಾರ್.
ಕಾಂಗ್ರೆಸ್ ಅವರಂತೂ ಪಟಾಕಿ ಹೊಡೆಯೋದು, ರ್ಯಾಕೆಟ್ ಹೊಡೆಯೋದು guarantee.
Fix, time bomb fix ಆಗಿದೆ. ಸಂಕ್ರಾಂತಿ ಎಲ್ಲ ಬಹಳ ನಿಧಾನ ಆಯ್ತು, ಬಹಳ ದೂರ ಆಯ್ತು. ದೀಪಾವಳಿ ಒಳಗೆ ಡಮಾರ್.
ದೀಪಾವಳಿಯಲ್ಲಿ ಪಟಾಕಿಗಳು ಜಾಸ್ತಿ ಅಲ್ಲ, ಯಾವ್ಯಾವ ಬಾಂಬ್ ಇಟ್ಟಿದ್ದಾರೋ ಕಾಂಗ್ರೆಸ್ ಅವ್ರಿಗೆ ಗೊತ್ತಿಲ್ಲ. ಫಿಸಿಕಲ್ ಚೇರಲ್ಲಿ ಓಡಾಡ್ತಾ ಇರೋರು ಯಾರ್ಯಾರು ಲಕ್ಷ್ಮೀ ಪಟಾಕಿ ಇಟ್ಟಿದ್ದಾರೆ, ಆಟಮ್ ಬಾಂಬ್ ಯಾರು ಇಟ್ಟಿದ್ದಾರೆ ಗೊತ್ತಿಲ್ಲ. ಸೀನಿಯಾರಿಟಿ ಪ್ರಶ್ನೆಗಳು ಪಾಟೀಲ್ ಹೇಳಿದ್ದಾರೆ, ನಾನ್ ಸೀನಿಯಾರಿಟಿ ಮತ್ತು ಪಕ್ಷಕ್ಕೆ ನಿಷ್ಠೆ ಇರುವಂತವನು ನಾನು. ಜಾರಕಿಹೊಳಿಯವರು ಆಗ್ಲೇ ಸೋಷಿಯಲ್ ಮೀಡಿಯಾದಲ್ಲಿ ನಾನೇ ಸಿ ಎಂ ನಾನೇ ಅಂತೇಳಿ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಆಗ್ಲೇ ಅವರು ಕ್ಯಾಂಪೇನ್ ಅನ್ನ ಶುರು ಮಾಡ್ಬಿಟ್ಟಿದ್ದಾರೆ. Already campaign started.
ಬಹುಶಃ ಹಗಲು ಕನಸು ಕಾಣೋರು ಜಾಸ್ತಿ ಆಗಿದ್ದಾರೆ. ಇವತ್ತು ಸಿ ಟಿ ರವಿಯವರು ಬಹಳ ಆತ್ರದಲ್ಲಿದ್ದಾರೆ ಅಂತ ಕಾಣಿಸ್ತದೆ. ಸಿ ಟಿ ಬಹುಶಃ ಅವ್ರು ಹೇಳಿರೋ ಬಾಂಬು ದೆಹಲಿನಲ್ಲಿ ಸ್ಫೋಟ ಆಗ್ಬೋದೇನೋ ಅಂತ ಕಾಣಿಸ್ತದೆ. ದೆಹಲಿನಲ್ಲಿ ಅಭದ್ರವಾದಂಥ ಸುಭದ್ರವಾದ ಸರ್ಕಾರ ಇಲ್ಲ. ಸೊ ಅಲ್ಲಿ ಯಾರ್ಯಾರು ಏನೇನು ಮಾಡ್ತಾರೋ ಆ ಟೈಮ್ಗೆ ಗೊತ್ತಿಲ್ಲ. ಆ ಟೈಮ್ಗೆ ಏನಾರ ಒಂದು ಆಗ್ಬೋದೇನೋ, ಅದಕ್ಕೆ ಅವರು ಈ ರೀತಿ ಹೇಳ್ತಾ ಇದ್ದಾರೆ.
ಕಾಂಗ್ರೆಸ್ನಲ್ಲಿ ಒಂದು ಡಜನ್ಗೂ ಹೆಚ್ಚು ಸಿಎಂ ಆಕಾಂಕ್ಷಿಗಳಿದ್ದಾರೆ.
ಇದು ಸೃಷ್ಟಿ ಮಾಡಿರುವಂಥ ಕಥೆಗಳು. ಇಲ್ಲಿ ಯಾರು ಆಕಾಂಕ್ಷಿಗಳಿಲ್ಲ. ನಮ್ಮ ಸರ್ಕಾರ ಸುಭದ್ರವಾಗಿದೆ. ಮುಖ್ಯ ಬಹುಶಃ ಹಗಲು ಕನಸು ಕಾಣೋರು ಜಾಸ್ತಿ ಆಗಿದ್ದಾರೆ. ಇವತ್ತು ಸಿ ಟಿ ರವಿಯವರು ಬಹಳ ಆತ್ರದಲ್ಲಿದ್ದಾರೆ ಅಂತ ಕಾಣಿಸ್ತದೆ. ಸಿ ಟಿ ಬಹುಶಃ ಅವ್ರು ಹೇಳಿರೋ ಬಾಂಬು ದೆಹಲಿನಲ್ಲಿ ಸ್ಫೋಟ ಆಗ್ಬೋದೇನೋ ಅಂತ ಕಾಣಿಸ್ತದೆ. ದೆಹಲಿನಲ್ಲಿ ಅಭದ್ರವಾದಂಥ ಸುಭದ್ರವಾದ ಸರ್ಕಾರ ಇಲ್ಲ. ಸೊ ಅಲ್ಲಿ ಯಾರ್ಯಾರು ಏನೇನು ಮಾಡ್ತಾರೋ ಆ ಟೈಮ್ಗೆ ಗೊತ್ತಿಲ್ಲ. ಆ ಟೈಮ್ಗೆ ಏನಾರ ಒಂದು ಆಗ್ಬೋದೇನೋ, ಅದಕ್ಕೆ ಅವರು ಈ ರೀತಿ ಹೇಳ್ತಾ ಇದ್ದಾರೆ.
ಕಾಂಗ್ರೆಸ್ನಲ್ಲಿ ಒಂದು ಡಜನ್ಗೂ ಹೆಚ್ಚು ಸಿಎಂ ಆಕಾಂಕ್ಷಿಗಳಿದ್ದಾರೆ.
ಇದು ಸೃಷ್ಟಿ ಮಾಡಿರುವಂಥ ಕಥೆಗಳು. ಇಲ್ಲಿ ಯಾರು ಆಕಾಂಕ್ಷಿಗಳಿಲ್ಲ. ನಮ್ಮ ಸರ್ಕಾರ ಸುಭದ್ರವಾಗಿದೆ.
ಮನಸ್ಸನ್ನು ದೋಚುವ ಸೀರೆ ಚಂದವು, ಥಟ್ಟನೆ ಸೆಳೆಯುವ ಸೀರೆ ಅಂದವು, ಮೈ ಮನ ಕದಿಯುವ ಸೀರೆ ಖಜಾನೆಯು, ಬಯಸಿದ್ದು ಸಿಗುವಂಥ ಸೀರೆ ಸ್ವರ್ಗವು, ಮದುವೆಯ ಸಂಭ್ರಮದ ಚಿತ್ತಾರದ ಸೀರೆಗಳು, ಶುಭದ ಕಾರ್ಯದಿ ಬಣ್ಣಗಳ ನರ್ತನ ವಿಧ ವಿಧ ಸಂಗ್ರಹದಿ ಮನವನ್ನು ಅಪಹರಿಸೋ ವಿಜಯಲಕ್ಷ್ಮಿ ಸಿಲ್ಕ್ಸ್ಗೆ ಸರಸಾಟಿಯಲ್ಲಿದೆ. ವಿಜಯಲಕ್ಷ್ಮಿ ಸಿಲ್ಕ್ಸ್, ವಿಜಯಲಕ್ಷ್ಮಿ ಸಿಲ್ಕ್ಸ್.
ಗುಲ್ಬರ್ಗ ಜಿಲ್ಲೆಯಲ್ಲಿಯೇ ಮಹಿಳೆಯರ ಮತ್ತು ಮಕ್ಕಳ ವಸ್ತ್ರಗಳ ಏಕೈಕ ಅತಿ ದೊಡ್ಡ showroom Vijayalakshmi Silks, City Centre Mall, Super Market Road, Gulbarga.
Attica Gold ಕಂಪನಿಗೆ ಬನ್ನಿ. ಬೇರೆ ಎಲ್ಲಾದರೂ ಅಡವಿಟ್ಟ ನಿಮ್ಮ ಚಿನ್ನವನ್ನು ಬಿಡಿಸಿ ಇಂದಿನ ಆನ್ಲೈನ್ ರೇಟ್ಗೆ ಕೊಂಡು ಡಿಫರೆನ್ಸ್ ಅಮೌಂಟ್ ನಿಮಗೆ ಕೊಡ್ತಾರೆ.
Attica Gold Company.
Attica Gold ಕಂಪನಿಗೆ ಬನ್ನಿ. ಅಟ್ಟಿಕಾ ಗೋಲ್ಡ್ ಕಂಪನಿ ನಿಮ್ಮ ಚಿನ್ನವನ್ನು ಇಂದಿನ ಆನ್ಲೈನ್ ರೇಟ್ಗೆ ಕೊಂಡು ನಿಮಗೆ ಒಂದೇ ನಿಮಿಷದಲ್ಲಿ ಹಣ ಕೊಡ್ತಾರೆ.
Attica Gold Company.